SRI SADGURUNATHA LEELAMRUTHA ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ 4. ಕಾಶಿಯಲ್ಲಿ ಕಂಡ ಗುರುನಾಥರು. ಸಹಸ್ರ ಮುಖಗಳು ಗುರುನಾಥರಿಗೆ, ಲಕ್ಷಾಂತರ ಬಂಧು ಭಕ್ತರು ಅವರಿಗೆ. ಒಬ್ಬರಿಗೆ ಒಂದು ರೀತಿ ಕಂಡರೆ, ಹರಸಿದರೆ, ಕರುಣೆ ತೋರಿದರೆ ಮತ್ತೊಬ್ಬರಿಗೆ ನೀಡುವ ಅನುಭವವೇ ಮಗದೊಂದು ರೀತಿಯದು. ಅದೇ ಗುರುನಾಥ ಲೀಲಾಮೃತ. ಹುಡುಕುತ್ತಾ ಹೋದಷ್ಟೂ ಅನುಭವಗಳು, ಬಿಚ್ಚಿಡುವ ಪ್ರಸಂಗಗಳು, ಸತ್ಯ ಸಂಗತಿಗಳು ಕರ್ಣಾನಂದ ಹೃದಯಾನಂದವೀವ ಸತ್ಸಂಗಗಳೇ. ಶಿವಮೊಗ್ಗೆಯ ಒಂದು ಪರಿವಾರವು ಗುರುನಾಥರನ್ನು ಅನನ್ಯವಾಗಿ ನಂಬಿ ಅವರಿಂದಲೇ ಜೀವನ ನಡೆಸುತ್ತಿದೆ. ನಿಂತರೆ ಕುಳಿತರೆ ಗುರುನಾಥರದೇ ಸ್ಮರಣೆ. ಈ ಮನೆಯ ಚಿಕ್ಕ ಹೆಣ್ಣು ಮಗಳಿಗಂತೂ ಗುರುನಾಥರೆಂದರೆ ಸರ್ವಸ್ವ. ತಂದೆ, ಅಜ್ಜ, ಅಜ್ಜಿ, ಗುರು ಎಲ್ಲರ ಪ್ರೀತಿ ಆಕೆಗೆ ಸಿಕ್ಕಿದ್ದು ಗುರುನಾಥರಿಂದಲೇ. ಗುರುನಾಥರು ಇಹಲೀಲಾ ನಾಟಕ ಮುಗಿಸಿ ಕೆಲವು ವರ್ಷಗಳೇ ಆಗಿತ್ತು. ಆ ಸಮಯದಲ್ಲಿ ಇವರು ಕಾಶಿಗೆ ಹೋದರು. ಕಾಶಿಗೆ ಹೋದರೂ ಅವರ ಮನದಲ್ಲಿ ಇದ್ದದ್ದು ವಿಶ್ವನಾಥನಲ್ಲ, ವೆಂಕಟಾಚಲ ಸದ್ಗುರುವೇ. ಮಳೆಗಾಲ ಅದಾಗಿತ್ತು. ಕಾಶಿಯಲ್ಲಿ ಸಂಜೆ ಗಂಗಾ ಪೂಜೆಯ ಸಮಯ. ಭಾರಿ ಜನಸಮೂಹ. ಗಂಗೆಯ ಪೂಜೆಯಾದ ಮೇಲೆ ತೀರ್ಥ ಪ್ರಸಾದವನ್ನು ಯಾರಿಗೂ ಕೊಡುವ ಪದ್ಧತಿ ಅಲ್ಲಿಲ್ಲವಂತೆ. ಮಳೆ ಜನಸಮೂಹದ ಗಲಾಟೆಯಲ್ಲಿ ಈ ಸಂಸಾರದ ಆ ಹೆಣ್ಣು ಮಗಳು ಹಾಗೂ ಅವರ ದೊಡ್ಡಪ್ಪನ ಮಗ ತಮ್ಮ ಪರಿವಾರದಿಂದ ಬೇರೆಯಾಗಿ ಬಿಟ್ಟರು. ಗಂಗಾರತಿಯ ಸೊಬಗು ನೋಡುತ್ತಾ ಜನಸಾಗರದಲ್ಲಿ ತಾವೆಲ್ಲಿದ್ದೇವೆಂದು ಅವರಿಗೆ ತಿಳಿಯಲಿಲ್ಲ. ಮುಂದೇನಾಯಿತು ಎಂಬುದನ್ನು ಆ ಹೆಣ್ಣು ಮಗಳ ಬಾಯಿಂದಲೇ ಕೇಳೋಣ. ನಾವು ಹೀಗೆ ನಮ್ಮ ಗುಂಪಿನಿಂದ ಬೇರೆಯಾಗಿದ್ದೆವು. ಗಂಗಾರತಿಯಾದ ನಂತರ ಅಲ್ಲಿನ ಪುರೋಹಿತರು ನಮ್ಮನ್ನು ಕರೆದು ತೀರ್ಥ ಪ್ರಸಾದ ನೀಡಿದರು. ಇದೇನಾಶ್ಚರ್ಯ ಎಂದು ನಮಗನಿಸಿತು. ಆದರೆ ಗುರುನಾಥರು ಏನು ಮಾಡಿಸಬಲ್ಲರು ಎಂದು ಚಿಂತಿಸುವಾಗ ನಾನು ಸದಾ ನಿನ್ನನ್ನು ರಕ್ಷಿಸುತ್ತೇನೆ ಎಂದಾಡಿದ ಅವರ ಅಭಯವಚನ ನೆನಪಾಯಿತು. ಮುಂದೆ ನಾವು ಒಳ್ಳೆಯ ಕಚೋರಿಯನ್ನು ತಿನ್ನಬೇಕೆಂದು ಕಚೋರಿಯ ಅಂಗಡಿ ಹುಡುಕುತ್ತಾ ಕಾಶಿ ವಿಶ್ವನಾಥನ ಮಹಾದ್ವಾರದ ಬಳಿ ಬರುತ್ತಿದ್ದೆವು. ಮಹಾದ್ವಾರದ ಎರಡೂ ಕಡೆ ಕಚೋರಿಯ ಅಂಗಡಿಗಳು ಇದ್ದವು. ಅಲ್ಲಿಗೆ ಬಂದ ನಾವು ವಿಶ್ವನಾಥನಿಗೆ ನಮಿಸಿ ಮುಂದೆ ನೋಡಿದಾಗ ಜನರ ಗುಂಪಿನಿಂದ ನಮ್ಮ ಕಡೆಗೆ ಗುರುನಾಥರು ಬರುತ್ತಿದ್ದರು. ನಂಬಲಾಗದ ಕಣ್ಣು, ನಂಬಿದ ಮನಸ್ಸು. ನಾವು ಅವರತ್ತಲೇ ಹೋದೆವು. ಅವರ ಕಾಲಿಗೆ ನಮಸ್ಕರಿಸಿದೆವು. ಅವರು, ಏಯ್ ನೀನ್ಯಾರು, ನನಗ್ಯಾಕೆ ನಮಿಸುತ್ತೀ, ದೂರ ಹೋಗು ಹೋಗು ಎನ್ನುತ್ತಾ ಗಲಾಟೆ ಮಾಡುತ್ತಿದ್ದರು. ನನಗಂತೂ ಇವರು ನನ್ನ ಗುರುನಾಥರೇ ಎಂದು ಸ್ಪಷ್ಟವಾಗಿತ್ತು. ಕೂಡಲೇ ನನ್ನ ಕೈಯಲ್ಲಿದ್ದ ಆಧುನಿಕ ಮೊಬೈಲ್ನಿಂದ 4-5 ಫೋಟೋ ತೆಗೆದುಕೊಂಡೆ. ಅವರು ಗಲಾಟೆ ಮಾಡುತ್ತಲೇ ಇದ್ದರು. ಅಲ್ಲೇ ಇದ್ದ ಪೊಲೀಸಿನವರು, ಅವನೊಬ್ಬ ಹುಚ್ಚ, ನೀವ್ಯಾಕೆ ನಮಸ್ಕಾರ ಮಾಡುತ್ತೀರಿ ಎನ್ನುತ್ತಾ ಮುಂದೆ ಹೋದರು. ನಾನು ಇವರು ಹುಚ್ಚರಲ್ಲ, ನಮ್ಮ ಸದ್ಗುರುನಾಥರು ಎಂದೇ ಭರವಸೆಯಿಂದ ಹೇಳಿದೆ. ಪೊಲೀಸಿನವರು ಅತ್ತ ಹೋದರು. ಗುರುನಾಥರನ್ನು ಕಂಡ ಸಂತಸ, ಅವರ ಫೋಟೋ ತೆಗೆದ ಸಂತಸದಲ್ಲಿ ನಾನು ಕ್ಯಾಮರಾದಲ್ಲಿ ನೋಡಿದರೆ ಅದೇನಾಶ್ಚರ್ಯ, ಒಂದು ಫೋಟೋ ಬಂದಿರಲಿಲ್ಲ. ಈಗ ನನಗೆ ಇವರು ಗುರುನಾಥರೇ ಎಂದು ಸ್ಪಷ್ಟವಾಯಿತು. ಮತ್ತೆ ಗುರುನಾಥರು ನನ್ನ ಕಡೆಗೆ ನೋಡುತ್ತಿದ್ದರು. ಈಗ ಅವರ ಮುಖದಲ್ಲಿ ಸಂತಸ ವ್ಯಕ್ತವಾಗಿತ್ತು. ಏ, ನಿನಗಾಗಿ ನಾನೆಷ್ಟು ಅಪಮಾನ ಸಹಿಸಬೇಕು, ಹುಚ್ಚ ಎನ್ನಿಸಿಕೊಳ್ಳಬೇಕು, ಮಾನ ಮರ್ಯಾದೆ ಬಿಟ್ಟು ಬರಬೇಕು, ನಿನಗಾಗಿ ಕಾಯಬೇಕು ಎಂದು ಅವರಂದಾಗ ನನಗಾದ ಸಂತೋಷ ಅಷ್ಟಿಷ್ಟಲ್ಲ. ಮತ್ತೆ ಹೋಗಿ ಅವರಿಗೆ ನಮಿಸಿದೆನು. ನನಗೆ ನಿಮ್ಮದೊಂದು ಫೋಟೋ ಬೇಕೇ ಬೇಕು, ಈಗ ತೆಗೆದದ್ದರಲ್ಲಿ ಒಂದೂ ಬಂದಿಲ್ಲ ಎಂದು ನಾನು ಅವರಿಗೆ ದುಂಬಾಲು ಬಿದ್ದೆ. ಯಾಕೆ ಫೋಟೋ? ಏನೂ ಬೇಡ, ಏನೂ ಬೇಡ, ನೀನು ಚೆನ್ನಾಗಿರ್ತಿ, ನಿನಗೆಲ್ಲ ಒಳ್ಳೇದಾಗುತ್ತೆ, ನಾನು ಬರ್ತೀನಿ ಎಂದು ಗುರುನಾಥರು ಸಹಜವಾಗಿ ಕೈಯನ್ನು ಎತ್ತುವಂತೆ ಕೈ ಎತ್ತಿದಾಗ ನನ್ನ ಕ್ಯಾಮರಾ ಕಣ್ಣು ಮಿಟುಕಿಸಿತ್ತು. ಭಕ್ತರ ಹೃದಯದ ಸೆರೆಯಾದ ಗುರುನಾಥರು ನನ್ನ ಕ್ಯಾಮರಾಕ್ಕೂ ಕೃಪೆ ತೋರಿದರು. ನೋಡಿ ಅಂಕಲ್, ಈ ಫೋಟೋ ಎಂದಳು. ಅದೇ ತುಂಬು ನಗು, ನಿರಾಳ ಭಾವ, ಕರುಣಾಪೂರಿತ ನೇತ್ರಗಳು. ಈ ಭಾವಚಿತ್ರದಲ್ಲಿ ಕಂಡುಬರುವ ಒಂದೇ ವ್ಯತ್ಯಾಸವೆಂದರೆ ಗುರುನಾಥರು ಉದ್ದನೆಯ ಬಿಳಿಯ ಬನಿಯನ್ ಧರಿಸಿರುವುದು. ಶಿವಸ್ವರೂಪಿ ದತ್ತಸ್ವರೂಪಿಯೇ ಆದ ಗುರುನಾಥರು ಕಾಶಿ ವಿಶ್ವನಾಥನು ನಾನೇ ಎಂದು ಕಾಶಿಯಲ್ಲಿ ಬಂದು ದರ್ಶನ ಕೊಟ್ಟಿದ್ದು ಹೀಗೆ. ಭಕ್ತ ಪರಾಧೀನ ಎಂಬ ಬಿರುದು ಹೊತ್ತಿದ್ದರು ಭಗವಂತನನ್ನು ಕಾಣಲು ನೂರಾರು ವರ್ಷ ತಪಸ್ವಿಗಳು ತಪ ಮಾಡುತ್ತಾರೆ. ಆದರೆ ಭಕ್ತರ ಉದ್ಧಾರಕ್ಕಾಗಿಯೇ ಜನಿಸಿದ ನಮ್ಮ ಗುರುನಾಥರು ಒಂದು ಕ್ಷಣದ ಭಾವಪೂರ್ಣ ಪ್ರೀತಿಗೆ ಭಕ್ತರಿಗೊಲಿಯುತ್ತಾರೆ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.